ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ನಿಮಗೆ ಮೋಸ ಮಾಡಿದ ವ್ಯಕ್ತಿಯ ಪರಿಸ್ಥಿತಿ ಬಗ್ಗೆ ಬಾಬಾ ಇವತ್ತು ಏನು ಹೇಳ್ತಿದ್ದಾರೆ, ನಿಮಗೆ ಏನೆಲ್ಲ ಸಜೆಷನ್ಸ್ನ ಕೊಡ್ತಿದ್ದಾರೆ ಅನ್ನೋದೇ ಇವತ್ತಿನ ವಿಡಿಯೋ ವಿಶೇಷತೆ ಸ್ನೇಹಿತರೆ. ಬನ್ನಿ ಹಾಗಾದ್ರೆ ಹೆಚ್ಚೇನು ಟೈಮ್ನ ವೇಸ್ಟ್ ಮಾಡದೆ ಇವತ್ತಿನ ಬಾಬಾರವರ ಸಂದೇಶ ಏನಿದೆ ಅಂತ ತಿಳಿದುಕೊಳ್ಳೋಣ. ಯಾಕೆ ಚಿಂತಿಸುತ್ತೀಯಾ? ನಿನ್ನ ಭಾರವನ್ನೆಲ್ಲ ನನ್ನ ಮೇಲೆ ಹಾಕಿ ನಿಶ್ಚಿಂತನಾಗಿರು. ನನ್ನ ಪ್ರೀತಿಯ ಮಗುವೆ, ನಿನ್ನ ಹೃದಯದ ಭಾರ ನನಗೆ ತಿಳಿದಿದೆ. ನೀನು ಅನುಭವಿಸುತ್ತಿರುವ ಪ್ರತಿಯೊಂದು ನೋವಿನ ಹನಿಗೂ ನಾನೇ ಸಾಕ್ಷಿ. ನಿನ್ನನ್ನು ನಂಬಿಸಿ ಕೈಬಿಟ್ಟವರ ಬಗ್ಗೆ, ನಿನಗೆ ಆದ ಅನ್ಯಾಯದ ಬಗ್ಗೆ ಅತಿಯಾಗಿ ಯೋಚಿಸಿ ನಿನ್ನ ನೆಮ್ಮದಿಯನ್ನು ಕಳೆದುಕೊಳ್ಳಬೇಡಿ. ಕಾಲವು ಎಲ್ಲದಕ್ಕೂ ಉತ್ತರ ನೀಡುತ್ತದೆ. ಸಮಾಧಾನದಿಂದ ಈ ಸಾಯಿ ಸಂದೇಶವನ್ನು ಆಲಿಸು. ಇದು ನಿನ್ನ ಬದುಕಿನ ಹೊಸ ಹಾದಿಗೆ ಬೆಳಕಾಗಲಿದೆ. ನನ್ನ ಪ್ರೀತಿಯ ಮಗುವೆ, ನಿನ್ನ ಕಣ್ಣೀರು ಮತ್ತು ನಿನ್ನ ಮನಸ್ಸಿನ ತಳಮಳವನ್ನು ನಾನು ನೋಡುತ್ತಿದ್ದೇನೆ. ಲೌಕಿಕ ಜಗತ್ತಿನಲ್ಲಿ ಜನರು ಪರಸ್ಪರ ನೋಯಿಸುವುದು, ಮೋಸ ಮಾಡುವುದು ಸಹಜ. ಆದರೆ ಇವುಗಳಿಂದ ನೀನು ಕುಗ್ಗಬಾರದು. ಈ ಕೆಳಗಿನ ಮಾರ್ಗದರ್ಶನವನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೊ. ಅನ್ಯಾಯ ಮಾಡಿದವರ ಸ್ಥಿತಿ, ಕರ್ಮದ ಗತಿ. ಸದ್ಯಕ್ಕೆ ನಿನ್ನನ್ನು ನೋಯಿಸಿದ ವ್ಯಕ್ತಿ ಸೌಖ್ಯವಾಗಿರುವಂತೆ ತೋರಬಹುದು. ಅವರು ಶಿಸ್ತಿನಿಂದ ಕೆಲಸ ಮಾಡುತ್ತಾ ಜೀವನದಲ್ಲಿ ಪ್ರಗತಿ ಸಾಧಿಸುತ್ತಿರುವಂತೆ ನಿನಗೆ ಭಾಸವಾಗಬಹುದು. ಆದರೆ ಕರ್ಮದ ನಿಯಮ ಬಹಳ ಕಠಿಣವಾದುದು. ಯಾರೋ ಒಬ್ಬರನ್ನು ಅತಿಯಾಗಿ ನಂಬಿ ನೀನು ಮೋಸ ಹೋಗಿರಬಹುದು. ಆದರೆ ಅಂತಹ ಅಧರ್ಮದ ಹಾದಿ ಹಿಡಿದವರಿಗೆ ಭವಿಷ್ಯದಲ್ಲಿ ನೆಮ್ಮದಿ ಇರುವುದಿಲ್ಲ. ಅತಿಯಾದ ವ್ಯಾಮೋಹ ಮತ್ತು ದುಶ್ಚಟಗಳು ಅವರನ್ನು ಆವರಿಸಿಕೊಳ್ಳುತ್ತವೆ. ಇದು ಅವರ ಮಾನಸಿಕ ನೆಮ್ಮದಿಯನ್ನು ಕಸಿದುಕೊಂಡು ಅವರೇ ಕಟ್ಟಿದ ಸುಂದರ ಸಂಸಾರದಲ್ಲಿ ಬಿರುಕು ಮೂಡಿಸುತ್ತದೆ. ಕೊನೆಗೆ ಅವರು ಒಂಟಿತನ ಮತ್ತು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೇಯಬೇಕಾಗುತ್ತದೆ. ನಿನ್ನ ಕರ್ತವ್ಯ ಕ್ಷಮೆ ಮತ್ತು ಶರಣಾಗತಿಯಾಗುವುದು ಬಹಳನೇ ಮುಖ್ಯವಾದುದು. ಬಾಬಾ ಹೇಳುವುದು ಒಂದೇ, ಯಾರು ಯಾರಿಗೂ ಕೆಟ್ಟದ್ದನ್ನು ಮಾಡಲಾರರು. ಅವರವರ ಕರ್ಮವೇ ಅವರಿಗೆ ಫಲ ನೀಡುತ್ತದೆ. ಆ ವ್ಯಕ್ತಿಯ ಮೇಲೆ ಪ್ರತಿಯಾಗಿ ಸೇಡು ತೀರಿಸಿಕೊಳ್ಳುವ ಆಲೋಚನೆಯನ್ನು ಮಾಡಬೇಡ. ದ್ವೇಷವು ನಿನ್ನ ಶಕ್ತಿಯನ್ನು ಕುಂದಿಸುತ್ತದೆ. ನಿನ್ನ ನೋವು ಮತ್ತು ಕಷ್ಟವನ್ನು ಸಂಪೂರ್ಣವಾಗಿ ನನಗೆ, ಅಂದರೆ ಸಾಯಿಗೆ ಅರ್ಪಿಸಿಬಿಡು. ನನ್ನ ಮೇಲೆ ನಂಬಿಕೆಯಿಟ್ಟು ಶಾಂತವಾಗಿರು. ನ್ಯಾಯ ಒದಗಿಸುವ ಜವಾಬ್ದಾರಿ ನನ್ನದು. ನೀನು ಅವರನ್ನು ಕ್ಷಮಿಸು, ಏಕೆಂದರೆ ಕ್ಷಮೆಯು ನಿನ್ನನ್ನು ಆ ನೋವಿನಿಂದ ಬಿಡುಗಡೆ ಮಾಡುತ್ತದೆ. ನಿನ್ನನ್ನು ನೀನು ಬದಲಾಯಿಸಿಕೊ. ಜಗತ್ತನ್ನು ಬದಲಾಯಿಸುವುದು ಕಷ್ಟ, ಆದರೆ ನಮ್ಮನ್ನು ನಾವು ಬದಲಾಯಿಸಿಕೊಳ್ಳುವುದು ಸುಲಭ. ನೀನು ಮೋಸ ಹೋಗಿದ್ದೀಯಾ ಎಂದರೆ ನೀನು ದುರ್ಬಲ ಎಂದಲ್ಲ, ನೀನು ಅತಿಯಾದ ಮುಗ್ಧತೆಯನ್ನು ತೋರಿಸಿದ್ದೀಯಾ ಎಂದರ್ಥ.
ಇನ್ನು ಮುಂದೆ ಜಾಗರೂಕತೆಯಿಂದ ಇರು. ನಿನ್ನನ್ನು ಗೌರವಿಸದವರನ್ನು ಮತ್ತೆ ನಿನ್ನ ಜೀವನಕ್ಕೆ ಸೇರಿಸಿಕೊಳ್ಳಬೇಡಿ. ನಿಮ್ಮ ಆತ್ಮವಿಶ್ವಾಸವೇ ನಿನ್ನ ದೊಡ್ಡ ಆಸ್ತಿ. ಸಾಯಿಯ ಅಭಯ ಹಸ್ತ. ಮುಂದೆ ಸಾಗಿರಿ, ಹಳೆಯ ನೋವುಗಳಲ್ಲೇ ಕಳೆದು ಹೋಗಬೇಡಿ. ನಿನ್ನ ಜೀವನದ ಹಾದಿ ಅಲ್ಲಿಗೆ ಮುಗಿದಿಲ್ಲ. ನಿಲ್ಲಬೇಡಿ, ಬಿಡದೆ ಮುನ್ನುಗ್ಗಿ. ನಿನ್ನ ಕೆಲಸದ ಕಡೆಗೆ ಗಮನ ಕೊಡಿ. ನಿಮಗೆ ಯಾವುದೇ ಗೊಂದಲವಿದ್ದರೂ ನನ್ನನ್ನು ಪ್ರಾರ್ಥಿಸು. ನಾನು ನಿನಗೆ ಸರಿಯಾದ ದಾರಿ ತೋರಿಸುತ್ತೇನೆ. ಧೈರ್ಯದಿಂದ ಹೆಜ್ಜೆ ಇಡು. ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ. ನನ್ನನ್ನು ನಂಬಿದವರನ್ನು ನಾನು ಎಂದಿಗೂ ತೊಂದರೆಗೆ ಸಿಲುಕಲು ಬಿಡುವುದಿಲ್ಲ. ನೀನು ಧೈರ್ಯವಾಗಿರು. ನಿನ್ನ ಕಷ್ಟದ ದಿನಗಳು ಕಳೆದು ಸುಖದ ದಿನಗಳು ಬರಲಿವೆ. ಶ್ರದ್ಧಾ ಮತ್ತು ಸಬೂರಿ ನಿನ್ನ ಮಂತ್ರವಾಗಿರಲಿ. ಸಂಕಷ್ಟಗಳ ಸರಮಾಲೆ ಇದು ಒಂದು ಪರೀಕ್ಷೆಯಾಗಿದೆ. ನಿನ್ನ ಜೀವನದಲ್ಲಿ ಈಗ ಸಂಕಷ್ಟಗಳು ಸಾಲು ಸಾಲಾಗಿ ಬಂದಿರಬಹುದು. ಹಣದ ಮೋಸ, ಪ್ರೀತಿಯಲ್ಲಿ ಮೋಸ, ಸ್ನೇಹದಲ್ಲಿ ನಂಬಿಕೆ ದ್ರೋಹ, ಕೆಲಸದಲ್ಲಿ ಅವಮಾನ, ಸಂಬಂಧಿಕರ ಕಿರಿಕಿರಿ, ಕೆಲಸದಲ್ಲಿ ಕೂಡ ನಂಬಿಕೆ ದ್ರೋಹ ಆಗಿದೆ. ಕಷ್ಟಪಟ್ಟು ಸಂಪಾದಿಸಿದ ಹಣ ಕೈತಪ್ಪಿರಬಹುದು. ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿದವರು ಬೆನ್ನಿಗೆ ಚೂರಿ ಹಾಕಿರಬಹುದು. ಗೆಳೆಯರೆಂದು ನಂಬಿದವರು ಸಂಕಷ್ಟದ ಸಮಯದಲ್ಲಿ ಕೈಬಿಟ್ಟಿರಬಹುದು. ಶ್ರದ್ಧೆಯಿಂದ ಕೆಲಸ ಮಾಡಿದರೂ ನಿನಗೆ ಸಿಗಬೇಕಾದ ಗೌರವ ಸಿಗದೆ ಅವಮಾನವಾಗಿರಬಹುದು. ಸಂಬಂಧಿಕರ ಕಿರಿಕಿರಿಯಲ್ಲಿ ನಿನ್ನ ಏಳಿಗೆಯನ್ನು ಸಹಿಸದ ಸ್ವಂತ ಜನರೇ ನಿನಗೆ ನೋವು ಕೊಡುತ್ತಿರಬಹುದು. ಇವೆಲ್ಲವೂ ನಿನ್ನ ಆತ್ಮವನ್ನು ಶುದ್ಧೀಕರಿಸುವ ಮತ್ತು ನಿನ್ನನ್ನು ಬಲಪಡಿಸುವ ಬಾಬಾರವರ ಪರೀಕ್ಷೆಗಳೆಂದು ತಿಳಿದುಕೋ. ನಿನ್ನ ಕರ್ಮಫಲವನ್ನು ಈ ರೀತಿಯಾಗಿ ನಿನ್ನ ಜೀವನದಿಂದ ತೆಗೆದುಹಾಕುತ್ತಿದ್ದಾರೆ. ಹಳೆಯ ನೋವುಗಳಿಂದ ಮುಕ್ತಿ ಪಡೆಯಲು ಬಾಬಾ ಈ ದಾರಿಯನ್ನು ತೋರಿಸುತ್ತಿದ್ದಾರೆ. ಧ್ಯಾನ ಮತ್ತು ಪೂಜೆ. ಪ್ರತಿದಿನ ಸ್ವಲ್ಪ ಸಮಯ ಮೌನವಾಗಿ ನನ್ನನ್ನು ಸ್ಮರಿಸು. ಧ್ಯಾನಾದಿ ಪೂಜೆಗಳನ್ನು ಮಾಡು. ನಾಮಜಪಗಳನ್ನು ಮಾಡು. ಪುಣ್ಯಕ್ಷೇತ್ರ ದರ್ಶನ ಮಾಡು. ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡು. ಅಲ್ಲಿನ ಸಕಾರಾತ್ಮಕ ಶಕ್ತಿಯು ನಿನ್ನ ಮನಸ್ಸನ್ನು ಹಗುರಗೊಳಿಸುತ್ತದೆ. ಓಂ ಸಾಯಿರಾಮ್ ಎಂಬ ಮಂತ್ರವು ನಿನ್ನ ಸುತ್ತಲೂ ರಕ್ಷಣಾ ಕವಚವಾಗುತ್ತದೆ. ಇದು ನಿನ್ನ ಹಳೆಯ ಗಾಯಗಳನ್ನು ಗುಣಪಡಿಸಿ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಪುರಾಣ ಕಥೆಗಳನ್ನು, ಭಗವದ್ಗೀತೆಯನ್ನು ಓದು. ಲೌಕಿಕ ಚಿಂತೆಗಳಲ್ಲಿ ಮುಳುಗಿ ನಿನ್ನ ಆರೋಗ್ಯದ ಕಡೆ ನಿರ್ಲಕ್ಷ್ಯ ಬೇಡ. ನಿನ್ನ ಶರೀರವು ನಾನು ವಾಸಿಸುವ ದೇವಸ್ಥಾನ.
ಅತಿಯಾದ ಆಲೋಚನೆಯಿಂದ ನಿನ್ನ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡ. ಕೆಲವೊಮ್ಮೆ ಸುಮ್ಮನೆ ಕುಳಿತು ವಿಶ್ರಾಂತಿ ಪಡೆಯುವುದು ಕೂಡ ಒಂದು ರೀತಿಯ ಸಾಧನೆ. ಸರಿಯಾದ ವಿಶ್ರಾಂತಿ ನಿನ್ನ ಮನಸ್ಸನ್ನು ಮತ್ತೆ ಚೈತನ್ಯಗೊಳಿಸುತ್ತದೆ, ಮರಳಿ ನಿನಗೆ ಆರೋಗ್ಯ ಭಾಗ್ಯವನ್ನು ತರುತ್ತದೆ. ಹಳೆಯ ನೆನಪುಗಳಲ್ಲೇ ಕಳೆದು ಹೋಗಬೇಡಿ. ನಿನ್ನ ಕೆಲಸದ ಕಡೆಗೆ ಗಮನ ಕೊಡಿ. ನೀವು ಯಾವುದೇ ಗೊಂದಲವಿದ್ದರೂ ನನ್ನನ್ನು ನೀವು ಸ್ಮರಿಸಿದಾಗ ನಾನು ಯಾವುದಾದರೂ ಮೂಲಕ ನಿಮಗೆ ಸರಿಯಾದ ದಾರಿಯನ್ನು ತೋರಿಸುತ್ತೇನೆ. ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರಿಸುತ್ತೇನೆ. ನಿಮಗೆ ಆಗಿರುವ ಅನ್ಯಾಯಕ್ಕೆ ಕರ್ಮಫಲವನ್ನು ಸರಿಯಾದ ಸಮಯದಲ್ಲಿ ನೀಡುತ್ತೇನೆ. ನಿನ್ನ ನ್ಯಾಯದ ದೇವತೆ ನಾನಾಗಿದ್ದೇನೆ. ನಿನ್ನನ್ನು ನೋಯಿಸಿದವರ ಕರ್ಮದ ಲೆಕ್ಕಾಚಾರವನ್ನು ನನಗೆ ಬಿಟ್ಟುಬಿಡು. ನಿನ್ನ ಮುಗುಳ್ನಗೆ ಮತ್ತು ನಿನ್ನ ಪ್ರಗತಿಯೇ ಅವರಿಗೆ ನೀನು ನೀಡುವ ದೊಡ್ಡ ಉತ್ತರವಾಗಲಿ. ಇಂದೇ ನಿನ್ನ ಹಳೆಯ ನೋವಿನ ಸಂಕೋಲೆಗಳನ್ನು ಕತ್ತರಿಸಿ ಹಾಕು. ಎದ್ದು ನಿಲ್ಲು, ಹೊಸ ಉತ್ಸಾಹದಿಂದ ಕೆಲಸ ಪ್ರಾರಂಭಿಸು. ನಿನ್ನ ಪ್ರತಿ ಹೆಜ್ಜೆಯಲ್ಲೂ ನಿನ್ನ ನೆರಳಾಗಿ ನಾನು ನಿನ್ನ ಜೊತೆ ಇರುತ್ತೇನೆ. ನನ್ನನ್ನು ನಂಬಿದವರನ್ನು ನಾನು ಎಂದಿಗೂ ಕೈಬಿಡುವುದಿಲ್ಲ. ಆದರೆ ನಾನು ಕಲಿಸುವ ಪಾಠಗಳು, ಈ ಕಷ್ಟಗಳಿಂದ ನೀನು ಕಲಿತಿರುವ ಪಾಠವನ್ನು ಎಂದಿಗೂ ಮರೆಯದಿರು. ಕಡೆಯದಾಗಿ, ನಿನ್ನ ನ್ಯಾಯದ ದೇವತೆ ನಾನಾಗಿರುವುದರಿಂದ ನಿನ್ನನ್ನು ನೋಯಿಸಿದವರ ಕರ್ಮದ ಲೆಕ್ಕಾಚಾರವನ್ನು ನಾನು ನೋಡಿಕೊಳ್ಳುತ್ತೇನೆ. ಅವರಿಗೆ ತಮ್ಮ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಡುವ ದಿನ ಬಂದೇ ಬರುತ್ತದೆ. ನೀನು ಮಾತ್ರ ದ್ವೇಷದ ವಿಷವನ್ನು ಕುಡಿಯಬೇಡ. ನಿನ್ನ ಮುಗುಳ್ನಗೆ ಮತ್ತು ನಿನ್ನ ಪ್ರಗತಿಯೇ ಅವರಿಗೆ ನೀನು ನೀಡುವ ದೊಡ್ಡ ಉತ್ತರವಾಗುತ್ತದೆ. ನಿನ್ನ ಜೀವನದಲ್ಲಿ ಖಂಡಿತವಾಗಿಯೂ ಬೆಳಕು ಬರುತ್ತದೆ. ಅವರು ನಿನ್ನ ಕಣ್ಣೆದುರಿಗೆ ಪಶ್ಚಾತ್ತಾಪ ಪಡುವುದನ್ನು ನೀನು ನೋಡುತ್ತೀಯ. ಇಂದೇ ನಿನ್ನ ಹಳೆಯ ನೋವಿನ ಸಂಕೋಲೆಗಳನ್ನು ಕತ್ತರಿಸಿ ಹಾಕು. ನಿನ್ನ ಜೀವನವನ್ನು ನೀನು ಗೆಲುವಿನತ್ತ ಸಾಗಿಸು. ನಿನ್ನ ಗೆಲುವಿನಲ್ಲಿಯೇ ನಿನ್ನ ಶತ್ರುಗಳ ಸೋಲಾಗುವುದನ್ನು ನೀನು ಕಾಣುತ್ತೀಯ. ನಾನು ಹೇಳಿರುವ ಪ್ರತಿಯೊಂದು ಪರಿಹಾರವನ್ನು ನೀನು ಮಾಡಿಕೊ. ನಾನು ಹೇಳಿದ ಹಾಗೆ ಕ್ಷಮೆಯನ್ನು ನೀಡು. ನೀನು ನಿನ್ನ ಜೀವನದ ಮೇಲೆ, ನಿನ್ನ ಗುರಿಗಳ ಮೇಲೆ ಕೇಂದ್ರೀಕರಿಸು. ನಿನ್ನ ಜೀವನವನ್ನು, ನಿನ್ನ ಆರೋಗ್ಯವನ್ನು ನೀನೇ ಸುಧಾರಿಸಿಕೊ. ನನ್ನ ಉದಿಯನ್ನು ನೀನು ಬಳಸಿಕೊ. ನನ್ನ ಆಶೀರ್ವಾದದ ಮಾತುಗಳನ್ನು ನೀನು ಮನನ ಮಾಡಿಕೊ. ಅದನ್ನು ನೀನು ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾದರೆ ನಿನ್ನ ಜೀವನದಲ್ಲಿ ನಿನ್ನ ವೈರಿಗಳು, ನಿನ್ನ ಶತ್ರುಗಳು, ನಿನಗೆ ನಂಬಿಕೆ ದ್ರೋಹ ಮಾಡಿದವರ ಎದುರಿಗೆ ನೀನು ಬೆಳೆಯುತ್ತೀಯ. ಖಂಡಿತವಾಗಿಯೂ ನೀನು ನಿನ್ನ ಜೀವನವನ್ನು ಅದ್ಭುತಗೊಳಿಸಿಕೊಳ್ಳುತ್ತೀಯ. ಈ ಸಂದೇಶದ ಮೂಲಕ ನಾನು ನೀಡಿದ ಅಭಯವಚನವನ್ನು ನೀನು ನಂಬುವುದಾದರೆ ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ ಲೈಕ್ ಮಾಡುವುದನ್ನು ಮರೆಯದಿರು. ಎಲ್ಲವೂ ಶುಭವಾಗುತ್ತದೆ, ಎಲ್ಲವೂ ಒಳಿತಾಗುತ್ತದೆ. ನಿನ್ನ ಬಾಬಾ.